ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್ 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 ಅಂಬೇಡ್ಕರ್ ಜಿಂದಾಬಾದ್ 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 ಅಂಬೇಡ್ಕರ್ ಜಿಂದಾಬಾದ್. ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಪದ ಬಳಸಿದ ಗೃಹ ಸಚಿವಗೆ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಪದ ಬಳಸಿದ ಗೃಹ ಸಚಿವಗೆ ಅಮಿತ್ ಶಾಗೆ ಧಿಕ್ಕಾರ. ಅಮಿತ್ ಶಾಗೆ
ಗೆಲ್ಲುವವರೆಗೆ ಹೋರಾಟ.
बोलो भारत माता की बोलो भारत माता की ಜಿಂದಾಬಾದ್ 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 ಜಿಂದಾಬಾದ್.
ವಕೀಲರ ಸಂಘದ ವತಿಯಿಂದ ಮಾನ್ಯ ಎಲ್ಲ ವಕೀಲರುಗಳು ಅರಕಲಗೂಡು ತಾಲೂಕು ಕಚೇರಿಯ ಮುಂದೆ ಮಾನ್ಯ ಭಾರತ ಸರ್ಕಾರದ ಗೃಹ ಮಂತ್ರಿಗಳಾದ ಅಮಿತ್ ಶಾ ರವರು ರಾಜ್ಯಸಭೆಯಲ್ಲಿ ಮಾತನಾಡುವಾಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಮತ್ತು ಆಶಯಗಳಿಗೆ ವಿರುದ್ಧವಾಗಿ ಅಂಬೇಡ್ಕರ್ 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 ಎಂಬ ಪದವನ್ನು ಜಪ ಮಾಡುವುದನ್ನು ಬಿಟ್ಟು ನೀವು ದೇವರನ್ನು ಜಪ ಮಾಡಿದರೆ ಸ್ವರ್ಗದಲ್ಲಿ ಸ್ಥಾನವಾದರೂ ಸಿಗುತ್ತಿತ್ತು ಎಂದು ವ್ಯಂಗ್ಯವಾಗಿ ಮಾತನಾಡಿ ಅವಮಾನ ಅವಮಾನಿಸಿರುವುದು ಖಂಡನೀಯ. ಮಾನ್ಯ ಅರಕಲಗೂಡು ವಕೀಲರ ಸಂಘವು ಈ ದಿನ ಪ್ರತಿಭಟನೆ ಮಾಡುವ ಮೂಲಕ ಮಾನ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸುವ ಮೂಲಕ ಅಮಿತ್ ಶಾ ರವರನ್ನು ಗೃಹ ಮಂತ್ರಿ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕೆಂದು ಮತ್ತು ಸಂಸತ್ನಲ್ಲಿ ಮಾತನಾಡಿರುವ ಅಡಕದಿಂದ ಪದಗಳನ್ನು ತೆಗೆದುಹಾಕಬೇಕೆಂದು ಒತ್ತಾಯಿಸುತ್ತಾ ಈ ಮನವಿಯನ್ನು ಮಾನ್ಯ ಗೌರವಾನ್ವಿತ ತಹಸೀಲ್ದಾರ್ ಅವರ ಮೂಲಕ ತಮ್ಮ ಅವಗಮನಕ್ಕೆ ಸಲ್ಲಿಸುತ್ತಿದ್ದೇವೆ. ಇದೊಂದು ನಮ್ಮ ಭಾರತ ಸರ್ಕಾರದಲ್ಲಿ ಅತ್ಯಂತ ಹೇಯ ಕೃತ್ಯ ಅಂತ ನಾವು ಭಾವಿಸ್ತಾ ಇದ್ದೀವಿ. ಏಕೆಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ಸಂವಿಧಾನದ ಅಡಿಯಲ್ಲಿ ನಾವು ಅಧಿಕಾರವನ್ನು ಅನುಭವಿಸ್ತಾ ಇದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಅಮಿತ್ ಶಾ ರವರು ಸಹ ಸಂಸತ್ನಲ್ಲಿ ತಮ್ಮ ಸ್ಥಾನವನ್ನ ಅಲಂಕರಿಸಿ ಅವರ ಬಗ್ಗೆನೇ ಅವಹೇಳನಕಾರಿಯಾಗಿ ಪದಗಳನ್ನ ಬಳಸಿರೋದು ಖಂಡನೀಯ. ಮತ್ತು ಗೃಹ ಸಚಿವರು ಯಾವ ರೀತಿ ನಡ್ಕೋಬೇಕು ಅನ್ನೋದು ಅವ್ರಿಗೆ ಇನ್ನೂ ಮನವರಿಕೆ ಆಗಿಲ್ಲ. ಆದ್ರಿಂದ ಕೇಂದ್ರ ಸರ್ಕಾರ ಮೋದಿ ಮೋದಿಜಿ ಸಂಪುಟದಲ್ಲಿ ಅವರು ಇರಕ್ಕೆ ಅನಲಾಯಕು ಅಂತ ನಾವು ಹೇಳ್ತಾ ಅವರನ್ನ ಕೂಡಲೇ ಭಾರತ ಸರ್ಕಾರದ ಸಚಿವ ಸಂಪುಟದಿಂದ ಅವರನ್ನು ಕೂಡಲೇ ವಜಾ ಮಾಡಬೇಕು ಅಂತ ಹೇಳ್ತಾ ಈ ವಕೀಲರ ಸಂಘದ ಪರವಾಗಿ ನಮ್ಮ ಮಾನ್ಯ ಅರಕಲಗೂಡು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಎಲ್ಲಾ ವಕೀಲರ ಮೂಲಕ ಸಲ್ಲಿಸಲು ಬಯಸುತ್ತೇವೆ.
ಇದೊಂದು ಮೆಸೇಜ್ ಹೋಗ್ಲಿ ಸೆಂಟ್ರಲ್ ಗೌರ್ಮೆಂಟ್ಗೆ.
ಭಾರತ ಸರ್ಕಾರದ ಗೃಹ ಮಂತ್ರಿಗಳಾದ ಶ್ರೀಯುತ ಅಮಿತ್ ಶಾ ರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಮಿ ಅವಹೇಳನಕಾರಿಯಾದ ಮಾತುಗಳನ್ನು ಸದನದಲ್ಲಿ ಆಡಿರ್ತಾರೆ. ಇದು ನಮ್ಮ ಸಂವಿಧಾನಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥ ವಿಚಾರವಾಗಿ ಮಾತನಾಡಿದ್ದಾರೆ. ಆದ್ದರಿಂದ ಅವರ ವಿರುದ್ಧ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಬೈಕ್ ಜಾಥಾದ ಮೂಲಕ ವಕೀಲರ ಸಂಘದಿಂದ ಈ ದಿನ ಬೈಕ್ ಜಾಥಾವನ್ನು ಹಮ್ಮಿಕೊಂಡಿದ್ದು, ತಾಲೂಕು ಕಚೇರಿಗೆ ಬೈಕ್ ಜಾಥಾದ ಮೂಲಕ ಹೋಗಿ ಮನವಿ ಪತ್ರವನ್ನು ಸಲ್ಲಿಸಿ ಆ ಗೃಹ ಸಚಿವ ಮ್- ನಮ್ಮ ಆ, ಭಾರತ ಸರ್ಕಾರದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರನ್ನು ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಹೇಳ್ತಾ ಅವರ ವಿರುದ್ಧ ಆ, ಈ ಈ ದಿನ ಪ್ರತಿಭಟನೆಯನ್ನು ಅರಕಲಗೂಡು ವಕೀಲರ ಸಂಘದಿಂದ ಹಮ್ಮಿಕೊಂಡಿದ್ದೇವೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.